ಹಾಡನ್ನ 14 ರಿವೀಲ್ ಮಾಡ್ತೀವಿ, ಬಟ್ ಒಂದೆರಡು ಲೈನು ಹೇಗೆ ಅನಿಸ್ತು ನಿಮಗೆ ನಿಮ್ಮ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಗಣೇಶ್ ಅವ್ರಿಗೆ ಫಸ್ಟ್ ಮೂವಿ. ನಾನು ಅವ್ರ ಥರ ಚಿಕ್ಕ ವಯಸ್ಸಿಂದ ಕೇಳ್ಕೊಂಡು ಬೆಳೆದಿದ್ದೀನಿ ಅಂತೆಲ್ಲ ಹೇಳಲ್ಲ, ಬಟ್ ಆದರೆ ತುಂಬ ವರ್ಷದಿಂದ ಫ್ಯಾಮಿಲಿ ಸಮೇತ ನಿಮ್ಮ ಮೂವೀಸ್ ಜೊತೆ ನಿಮ್ಮ ಮೂವೀಸಲ್ಲಿ ಮ್ಯೂಸಿಕ್ ಎಂಜಾಯ್ ಮಾಡಿದ್ದೀವಿ. ಸೊ ಅದರಲ್ಲಿ ಒಂದು ಪಾರ್ಟ್ ಆಗ್ತಿರೋ ತುಂಬ ಖುಷಿ. ಆ್ಯಂಡ್ Arjun Janya ಸರ್ಗೆ thank you, ಪ್ರೊಡ್ಯೂಸರ್ಸ್ಗೆ, ಲಿರಿಸಿಸ್ಗೆ, ತ್ರಿಶೂಲ್ ಎಂಟರ್ಟೈನ್ಮೆಂಟ್ಗೆ ಎಲ್ರಿಗೂ thank you. Arjun Janya sir and Anand audio ಕಾಂಬೋಲಿ ಇದು ನನ್ನ ಎರಡನೇ ಹಾಡು. ಇದಕ್ಕೆ ಮುಂಚೆ ನನಗೆ ನೀನು ನಿನಗೆ ನಾನು ಅನ್ನೋ ಒಂದು ಹಾಡು ಉಪಾಧ್ಯಕ್ಷ ಚಿತ್ರದಲ್ಲಿ ನಾನು ಹಾಡಿದ್ದೆ. ಎಷ್ಟೊಂದು ಜನ ನಾನೇ ಹಾಡಿದ್ದೀನಿ ಅಂತ ಗೊತ್ತಿರಲ್ಲ. ಆ್ಯಕ್ಚುಲಿ ನಾಗೇಂದ್ರ ಪ್ರಸಾದ್ ಸರ್ ಹೇಳ್ದಂಗೆ ತುಂಬ ರೇಡಿಯೋಲಿ, FM ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪ್ರೀತಿ ಸಿಗ್ತಾ ಇದೆ. ಬಟ್ ನಾನೇ ಹಾಡಿರೋದು ಅಂತ ಎಷ್ಟೊಂದು ಜನ ಗೊತ್ತಿರಲ್ಲ. ಸೊ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಆ ಹಾಡಿಗೆ ಕೊಟ್ಟಿರೋಂಥ ಪ್ರೀತಿಗಿಂತ ಹೆಚ್ಚು ಹಾಡು ಕೃಷ್ಣನ್ ಪ್ರಣಯ ಸಖಿಲಿ ಶ್ರೀಕೃಷ್ಣನ್ ಮೇಲೆ ಒಂದು ಹಾಡು ಹಾಡಿದ್ದೀನಿ ನಾನು. ಅದು 14 ರಿಲೀಸ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇನ್ನೂ ಜಾಸ್ತಿ ಪ್ರೀತಿ ಕೊಡ್ತೀರಾ ಅಂತ ನಂಬ್ತೀನಿ. ಆ್ಯಂಡ್ ನಾನು ಆ್ಯಕ್ಚುಲಿ AR Rahman sir ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರ ಕಾನ್ಸರ್ಟ್ಸಲ್ಲೆಲ್ಲ ಹಾಡ್ತಾ ಇದ್ದೀನಿ. ಎಷ್ಟೊಂದು ಭಾಷೆಗಳಲ್ಲಿ ಹಾಡು ಬಂದಿದ್ದೀನಿ. ಆದರೂ ಮೈಸೂರಲ್ಲಿ ಹುಟ್ಟು ಬೆಳೆದು ಮೈಸೂರು ಹುಡುಗಿಯಾಗಿ ನಮ್ಮ ಭಾಷೆಯಲ್ಲಿ ನಮ್ಮೂರಲ್ಲಿ ಈಗ ಹಾಡೋಕ್ಕೆ ಚಾನ್ಸ್ಗಳು ಸಿಗ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲ ಪ್ರೋತ್ಸಾಹ ಕೊಡ್ತೀರಾ ಅಂತ ನಂಬ್ತೀನಿ. Thank you so much. ತುಂಬ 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 ಖುಷಿ ಆಗ್ತಿದೆ ಇವತ್ತು. ಆ್ಯಂಡ್ ಮಾಳವಿಕಾ ನಾಯರ್, ಆ್ಯಕ್ಚುಲಿ ಅವ್ರಿಗೆ I have a special connection with you. ನನ್ನ debut playback song was for your movie Evade ಸುಬ್ರಹ್ಮಣ್ಯಮಲ್ಲಿ ಚಲ್ಲಗಾಲಿ ತಾಕುತ್ತುನ ಆ ಹಾಡು ಇಳೆಯರಾಜ ಸರ್ ಮ್ಯೂಸಿಕಲ್ಲಿ I sung it. So ಎಲ್ಲರಿಗೂ ಒಂದು ಕನೆಕ್ಷನ್ ಇದೆ. So I think this movie was destiny and ತುಂಬ ಖುಷಿ ಆಗ್ತಿದೆ. Thank you so much.
Thank you, thank you so much. All the very best. ಇನ್ನ ಹೆಚ್ಚು ಹೆಚ್ಚು ಹಾಡುಗಳನ್ನ ಹಾಡಿ.
Thank you, thank you, thank you so much.
Thank you. Alright, so finally
Kannada ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ.
correct.
Correct. But today is a very, very important day for me. ತುಂಬ ತುಂಬ ಖುಷಿ ಆಯಿತು. My heart is so full having to see every single one here, and Ganesh sir is the reason for it. I don't think anybody else could do what he has done for the film, for all of us, for this happy, happy moment. ಇದು ನನ್ನ first Kannada film, but I have never felt like that because Ganesh sir, Prashant sir, Srinivas Raju sir have handheld me through every single step of making of this film. And Dwapara is such a beautiful song. I mean, I love this song, but thank you just telling me. Thank you, sir. Thank you, Arjun Janya sir, for the beautiful song that is booming in Kannada right now. Thank you so much for your love. For the first time, I feel what it must have felt like to be a Kannada actor. Thank you for the wonderful, wonderful welcome. And very soon, I'm going to speak only in Kannada. Till then, ದಯವಿಟ್ಟು ಬಂದು ನನ್ನ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಥಿಯೇಟರ್ಲ್ಲ ನೋಡಿ.
ಪ್ರೋತ್ಸಾಹ ಮಾಡಿ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ನ ಗೆಲ್ಲಿಸಿ on 15th of August. Thank you so much.
ನಮಸ್ಕಾರ. ಮೊದಲನೇದಾಗಿ krishnam pranaya sakhi ಈ ಸಿನಿಮಾದಲ್ಲಿ ಜಾನು ಅನ್ನೋ ನನ್ನ ಪಾತ್ರ ಕೊಟ್ಟಿದ್ದಕ್ಕೆ ರಾಜು ಸರ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. I'm very grateful sir, because ಇಷ್ಟು beautiful song you have given me as promise. Thank you. And ನಮ್ಮ ಟೀಮಲ್ಲಿ 45ಕ್ಕೂ ಹೆಚ್ಚು ಸೀನಿಯರ್ ಆರ್ಟಿಸ್ಟ್ಗಳಿದ್ರು, ಲೆಜೆಂಡ್ಸ್ಗಳೇ ಇದ್ರು. ರಂಗಾಯಣ ರಘು ಸರು, ಸಾಧು ಸರು, ಶಶಿಕುಮಾರ್ ಸರು, ನಿಮ್ಮೆಲ್ಲರ ಜೊತೆ ವರ್ಕ್ ಮಾಡಿದ್ದು ಅದೊಂಥರ ಲೈಫ್ ಟೈಮ್ ಮೆಮ್ರಿ ಸರ್ ನನಗೆ. ಈ ಸ್ಟೇಜ್ನ ಅದಕ್ಕೆ ಉಪಯೋಗಿಸ್ಕೊತೀನಿ ನಿಮ್ಗೆಲ್ಲರಿಗೂ thank you ಅಂತ ಹೇಳೋದಕ್ಕೆ. ಆ್ಯಂಡ್ ನಮ್ಮ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ ಇಷ್ಟು ಜನ ಇದ್ರೂ ನಮಗೆ ಏನು ಬೇಕು ಅನ್ನೋದಕ್ಕಿಂತ ಮುಂಚೆನೇ ಎಲ್ಲ ಕೊಡ್ತಾಯಿದ್ರು. So thank you sir, beautiful production house, thank you. ಕೆಲಸ ಮಾಡಿ ತುಂಬ ಖುಷಿಯಾಗಿದೆ. ಆ್ಯಂಡ್ ಈ ಸಾಂಗ್ ಪೃಥ್ವಿ ಅವ್ರು ಹಾಡಿದ್ದಾರೆ, Arjun Janya ಸರ್ ಮ್ಯೂಸಿಕ್ಕು, ಜಯಂತ್ ಕಾಕಿಣಿ ಅವರ ಲಿರಿಕ್ಕು, ಸೊ ಹಾಗೆ ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದು. ಸೊ ಅವರ ಅಸಿಸ್ಟೆಂಟ್ಸು ಅವರೆಲ್ರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗಣೇಶ್ ಸರ್, ಅವರನ್ನ ಬಿಗ್ ಸ್ಕ್ರೀನಲ್ಲಿ ನೋಡಿದ್ವಿ, ಅವರು ಅಭಿಮಾನಿ ಕೂಡ ಹೌದು ನಾನು. ಸೊ ಅವ್ರ ಜೊತೆ ನಟಿಸಿದ್ದು ಹಾಗೆ ಇಷ್ಟು ಬ್ಯೂಟಿಫುಲ್ ಸಾಂಗಲ್ಲಿ ಕಾಣಿಸ್ಕೊಂಡಿದ್ದು ರಿಯಲಿ ಬ್ಲೆಸ್ ಸರ್. ಲೈಕ್ ಇದು ಈ ಒಂದು ಮೂಮೆಂಟ್ಸ್ ನಿಮ್ಮ ಜೊತೆ ಸ್ಪೆಂಡ್ ಮಾಡಿದ್ದು ನಾನು ಲೈಫ್ ಲಾಂಗ್ ಅದನ್ನು ನಾನು ಚೆರಿಷ್ ಮಾಡ್ತೀನಿ. Thank you so much sir. And ಈ ಎಲ್ಲ ಸಾಂಗ್ಸ್ಗಳಿಗೂ ನಿಮ್ಮಷ್ಟು ಸಪೋರ್ಟ್ ಸಿಕ್ಕಿದೆ. ಮಾಧ್ಯಮದವರು ಎಸ್ಪೆಷಲಿ ನಮ್ಮನೆ ಮಗಳು ಕನ್ನಡತಿ ಅಂತ ಬೆಳೆಸಿದ್ದೀರಾ. ಸೊ ನಿಮ್ಮೆಲ್ರಿಗೂ thank you so much. ಈ ಸಾಂಗ್ ಕೂಡ ಅಷ್ಟೇ ಸಪೋರ್ಟ್ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಆಗಸ್ಟ್ 15ಕ್ಕೆ krishnam pranaya sakhi ಇಡೀ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ಗೆ, ಶಶಿಕುಮಾರ್ ಸರ್ಗೆ, ರಂಗಾಯಣ ರಘು ಸರ್ ಎಲ್ರಿಗೂ, and mainly Srinivas sir and Prashanth ಸರ್ಗೆ ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಿದೆ. ಯಾಕಂದರೆ ಫಸ್ಟ್ ಇದು ಚಿಕ್ಕವಳಿರ್ಬೇಕಾರಿಂದ ಗಣೇಶ್ ಸರ್ ಮೂವೀಸ್ ನೋಡಿ ಬೆಳೆದಿದ್ದು. ಅಂದರೆ ನಿಮ್ಗೆ ಅಷ್ಟು ಏಜ್ ಆಗಿದೆ ಅಂತ ಹೇಳ್ತಿಲ್ಲ, ಬಟ್ ನಿಜ ಹೇಳ್ಬೇಕಂದ್ರೆ ನಿಮ್ಮ ಒಂದು ಮೂವಿನೂ ನಾವು ಮಿಸ್ ಮಾಡಿಲ್ಲ, ಎಲ್ಲ ಥಿಯೇಟರ್ಗೆ ಹೋಗಿ ನೋಡಿದ್ದೀವಿ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಮೇನ್ಲಿ ನಮ್ಮ ಮೆಂಟರ್ Arjun Janya ಸರ್ ಅವರಿಗೆ thank you ಹೇಳ್ತೀನಿ. Because ಅವರು ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ. ಸರಿಗಮಪದಿಂದ ಬಂದವ್ರಿಗೆ ಯಾವತ್ತೂ ಅವ್ರು ಇದು ಮಾಡಿಲ್ಲ. ಜಸ್ಕರನ್ ಸಿಂಗ್ ಆಗಿರಲಿ, ನಾನಾಗಿರಲಿ, ಸೊ ಯಾವಾಗಲೂ ಅವ್ರು ಸಪೋರ್ಟ್ ಮಾಡಿದ್ದಾರೆ. So thank you.
Thank you Prithvi. So actually Prithvi ಅವರ ಹಾಡು ತುಂಬಾ ಜನ ತಾವೆಲ್ಲರೂ ಕೇಳಿದ್ದೀರಾ. So very very talented singer. ಅವ್ರ ಮಾತು ಕಡಿಮೆ, ಅವರ ಕೆಲಸ ಜಾಸ್ತಿ ಮಾತಾಡುತ್ತೆ. ಸೊ ಇವಾಗ ನಿಮ್ಮ ಎರಡು ಲೈನ್ಸ್ ಹಾಡು ಕೇಳ್ಬೋದಾ ನಾವು?
ಕಾಣದೆ ಹೇಗಿರಲಿ, ಹೃದಯ ಬಯಸಿದೆ ನಿನಗಾಗಿ, ಜೀವದಲ್ಲಿ ಏನೇನು ಹಸಿಬಿಸಿ ಕನಸಿದೆ ನವಿರಾಗಿ, ತೀರದಲ್ಲಿ ಮೈ ಮರೆತೆ ಸೆಳೆಯುವ ಅಲೆಯಲ್ಲಿ ಸಿಹಿಯಾಗಿ, ನೂಕುತ್ತಿದೆ ತಂಗಾಳಿ ಬಯಕೆಯ ಬಲೆಯಲ್ಲಿ ಬಿಗಿಯಾಗಿ. Thank you, thank you.
ಎಲ್ರಿಗೂ ನಮಸ್ಕಾರ. ಇಲ್ಲಿರ್ತಕ್ಕಂಥ ಮಾಧ್ಯಮದವ್ರಿಗೆ ಹಾಗೂ ನಮ್ಮ KPS ತಂಡದವ್ರಿಗೆ ಮತ್ತೆ ನಿಮ್ಮೆಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you. ಮೊದಲನೇದಾಗಿ ನನಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಂತಹ KPS ಟೀಮ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಗಣೇಶ್ ಸರ್, ಮುಂಗಾರು ಮಳೆ ಸಿನಿಮಾಗೆ ನಾನು ಸಹ ಎಷ್ಟೋ ಸಲ ಹೋಗಿ ನೋಡೋಕ್ಕಾಗದೆ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ರಿಂದ ಟಿಕೆಟ್ ಸಿಗದೆ ವಾಪಸ್ ಬಂದಿದ್ದೆ. ಬಟ್ ಇವತ್ತು ನಿಮ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. Thank you sir. ಅದ್ರ ಜೊತೆ ಜೊತೆಗೆ ನಮ್ಮ ಸಿನಿಮಾದಲ್ಲಿ ಬಹಳ ದೊಡ್ಡ ಸಿನಿಮಾ ಕಲಾವಿದರ ತಂಡನೇ ಇದೆ. ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಆಗುತ್ತೆ. ಬಟ್ ಅದ್ ಎಲ್ಲಾನು ನೋಡ್ಬೇಕಂದ್ರೆ ನೀವೆಲ್ಲರೂ ತಪ್ಪದೆ ಆಗಸ್ಟ್ 15 ಥಿಯೇಟರ್ ಬಂದು ಸಿನಿಮಾನ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.
ಸದ್ಯಕ್ಕೆ ಯಾರಿಗೂ ಇವಾಗ ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ. ಬಟ್ ಈ ಸಾಂಗ್ ನೋಡಿದ್ಮೇಲೆ ಖಂಡಿತವಾಗ್ಲೂ ಫ್ಯೂಚರಲ್ಲಿ ಇಲ್ಲ ನೆಕ್ಸ್ಟ್ ಇಯರಲ್ಲಿ ಮದುವೆ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇದೆ. Thank you so much ನೀವೆಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಬೇಗ ಕೃಷ್ಣ ಪ್ರಣಯ ಸಖಿ ಮೂವಿ ರಿಲೀಸ್ ಆಗ್ತಿದೆ. ನಾನು ಖಂಡಿತವಾಗ್ಲೂ ನಮ್ಮ ಟೀಮ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Ganesh sir, thank you, thank you director sir, thank you so much ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಈ ಸಾಂಗ್ ನನಗೊಂದು ಲೈಫಲ್ಲಿ ಮರೆಯೋಕ್ಕಾಗದೇ ಇರೋವಂಥ ಒಂದು ಮೂಮೆಂಟ್ ಅಂತ ಹೇಳ್ಬೋದು. ಹಾಗೆ ಥಿಯೇಟರ್ಸ್ಗೆ ಹೋಗಿ ಕನ್ನಡ ಸಿನಿಮಾಸ್ನ ನೋಡಿ, ಹಾಗೆ ಕನ್ನಡಕ್ಕೆ ಸಪೋರ್ಟ್ ಮಾಡಿ. Thank you.
How's experience ನಿಮಗೆ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಆಲ್ಮೋಸ್ಟ್ ಲೈಕ್ 5 ಡೇಸ್ ಶೂಟ್ ಮಾಡಿದ್ವಿ. It was like a family ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು. ಎಸ್ಪೆಷಲಿ ಸಾಂಗ್ ಶೂಟ್ ಮಾಡೋದೇ ಒಂಥರ nervous and all mixed feelings. It came out well, ಚೆನ್ನಾಗಿ ಬಂತು.
Thank you Chandana, thank you so much for being here.
Thank you.